ಹಾಯ್, ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಬುಲ್ಸ್ ತಂಡಕ್ಕೆ ದೊಡ್ಡ ಸವಾಲು. ಏನಪ್ಪ ದೊಡ್ಡ ಸವಾಲು? ಬನ್ನಿ ತಿಳಿಸ್ಕೊಡ್ತಾ ಬರ್ತೀನಿ. ಹೌದು, ಅದಕ್ಕಿಂತ ಮುಂಚೆ ಹೊಸಬ್ರು ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪ್ರತಿಯೊಂದು ವೀಡಿಯೋಗೂ ಸಪೋರ್ಟ್ ಮಾಡ್ತಾ ಬನ್ನಿ. ಹೌದು, ಬೆಂಗಳೂರು ಬುಲ್ಸ್ ತಂಡಕ್ಕೆ ಇನ್ನು ಕೇವಲ ಎರಡು ಪಂದ್ಯಗಳಿದೆ. ಆಲ್ರೆಡಿ 16 ಮ್ಯಾಚಸನ್ನು ಆಡಿದೆ ಬೆಂಗಳೂರು ಬುಲ್ಸ್ ತಂಡ. ಟೋಟಲ್ 18 ಅಂಕನ ಕಲೆಯನ್ನು ಹಾಕಿದೆ. ಟೋಟಲ್ 18 ಅಂಕ ಇದೆ. ಇನ್ನು ಉಳಿದಿರೋದು ಕೇವಲ ಎರಡೇ ಮ್ಯಾಚಸ್ಸು. ಎರಡೇ ಮ್ಯಾಚಸ್ಸು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೇಬೇಕು. ಏನಕ್ಕಪ್ಪ ಅಂದರೆ 3 ಮತ್ತು 4ನೇ ಸ್ಥಾನ ಉಳಿಸ್ಕೊಂಡ್ರೆ ನಮಗೆ ಭಾಳ ಒಂದು ಆಪ್ಷನ್ಸ್ಗಳು ಇರ್ತದೆ. ಅದಕ್ಕೋಸ್ಕರ ನಾವು ಎರಡು ಮ್ಯಾಚನ್ನು ಗೆಲ್ಲೇಬೇಕಾಗ್ತದೆ. ಎರಡು ಮ್ಯಾಚು ನಮಗೆ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಒಂದು ಮ್ಯಾಚ್ ಇದೆ ಮತ್ತು ಇನ್ನೊಂದು ಗುಜರಾತ್ ಜೈಂಟ್ಸ್ ವಿರುದ್ಧ ಲಾಸ್ಟ್ನೇ ಮ್ಯಾಚ್ ಇದೆ. ಎರಡು ಮ್ಯಾಚನ್ನು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೇಬೇಕು. ಬುಧವಾರ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಇದೆ. ಬುಧವಾರ 22ನೇ ತಾರೀಕು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ 17ನೇ ಮ್ಯಾಚ್ ಆಗಿರುತ್ತೆ. 18ನೇ ಮ್ಯಾಚ್ ಬಂದು ಗುಜರಾತ್ ಜೈಂಟ್ಸ್ ವಿರುದ್ಧ ಇರುತ್ತೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಇನ್ನು ಕೇವಲ ಎರಡೇ ಮ್ಯಾಚಸ್ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಇವೆರಡು ಮ್ಯಾಚನ್ನು ಗೆಲ್ಲೇಬೇಕಾಗ್ತದೆ. ದೊಡ್ಡ ಸವಾಲಾಗಿದೆ. ಈ ಎರಡು ಮ್ಯಾಚನ್ನು ಕೂಡ ಗೆಲ್ಲೇಬೇಕಾಗ್ತದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಒಂದು ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಮತ್ತು ಇನ್ನೊಂದು ಗುಜರಾತ್ ಜೈಂಟ್ಸ್ ವಿರುದ್ಧ, ಎರಡು ಮ್ಯಾಚನ್ನು ಗೆಲ್ಲೇಬೇಕಾಗ್ತದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆದ್ದರೆ ಪಾಯಿಂಟ್ಸಲ್ಲಿ ನಮ್ಮ ಬೆಂಗಳೂರು ಅಂಕ ಬಂದು 22 ಆಗ್ತದೆ. ಏನಕ್ಕೆ ಅಂದರೆ ನಾವು 3 ಮತ್ತು 4ನೇ ಸ್ಥಾನಕ್ಕೆ ಬಂದರೆ ನಮಗೆ ಬಹಳ ಆಪ್ಷನ್ಸ್ಗಳು ಇರ್ತದೆ. ಎರಡು ಮ್ಯಾಚನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೇಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.